Hello hi friends friends ನಾನು ಈ ವಿಡಿಯೋಗೆ ಕಾಪಿರೈಟ್ ಕ್ಲೇಮ್ ಬರ್ತಂದು ಸೌಂಡನ್ನು ಸ್ವಲ್ಪ ಸ್ವಲ್ಪ ಕೇಳಿಸ್ತಿರ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಬಂದುಬಿಟ್ಟು ನನಗೆ ಒಂದು ವಾರದ ಮುಂಚೆ ಅಣ್ಣ ಈ ಒಂದು ವಿಡಿಯೋಕ್ಕೆ ಮೋತಪ್ಪಲಿ ಜಾತ್ರೆ ಐತಲ್ಲಣ್ಣ ಎಡಿಟ್ ಮಾಡಿ ಅಂತೇಳಿ ಹಾಕಿದ್ರು. ಸೊ ಮಾಡಿದ್ದೀನಿ ಫ್ರೆಂಡ್ಸ್, ಸಪೋರ್ಟ್ ಇರಲಿ. ಬನ್ನಿ ಆ ಒಂದು ವಿಡಿಯೋನ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತಲೂ ತಿಳಿಸ್ಕೊಡ್ತೀನಿ. ಇವಾಗ ಅಲೋಟ್ ಮಿಷನ್ ಓಪನ್ ಮಾಡ್ಕೊಳ್ಳಿ. ಓಪನ್ ಆದ ತಕ್ಷಣ ಇಲ್ಲಿ ಕಾಣಿಸ್ತಲ್ಲ, ಮೊದಲನೇದಾಗಿ new project S T edit Sharanu Yampad ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇದಾದ ನಂತರ ಇಲ್ಲಿ ನೋಡ್ಕೊಳ್ಬೋದು ನೀವು. ಸೊ ಫ್ರೆಂಡ್ಸ್, ನಾನು ಫೋಟೋ ಹಾಕಂತಂದು ನನಗೆ ಫೋಟೋ ಹಾಕಿಲ್ಲ, ಸೊ ಜಸ್ಟ್ ವೀಡಿಯೋ ಮಾಡಂತೇಳಿ ಹಾಕಿದರು. ಸೊ ಮೋತಪ್ಪಲಿ ಜಾತ್ರೆ ಫೋಟೋ ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ನನಗೆ ಯಾವ ಥರ ಅನಿಸಿದೆ ಆ ಆ ಥರ ಫೋಟೋನ ಹಾಕಿದ್ದೀನಿ. ಸೊ ನಿಮ್ಮ ಹತ್ರ ಇದ್ದರೆ ನೀವು ಆ್ಯಡ್ ಮಾಡ್ಕೊಳ್ಳಿ, ಏನೂ ಪರವಾಗಿಲ್ಲ. ಸೊ ನೋಡಿ ಬನ್ನಿ, ಇವಾಗ ಇಲ್ಲಿ ಅಲೋಟ್ ಮಿ ಕೈಮಾಸ್ಟರ್ ಲೋಗೋ ಕೊಟ್ಟಲ್ಲಿ ನಿಮ್ಮ ಫೋಟೋನೇ ಆ್ಯಡ್ ಮಾಡ್ಕೋಬೇಕು. ನಾನು ಇವಾಗ ನಿಮಗೆ ತೋರ್ಸ್ ತೋರ್ಸೋಕ್ಕೋಸ್ಕರ ಇವಾಗ ಬಾಳುವಣ್ಣನ ಫೋಟೋನ ರೀಪ್ಲೇಸ್ ಮಾಡ್ಕೊತೀನಿ, ಇಲ್ಲಾಂದರೆ ನನ್ನ ಫೋಟೋನೇ ನಾನು ರೀಪ್ಲೇಸ್ ಮಾಡ್ಕೊತೀನಿ. ನೋಡಿ ಈ ಥರ ನಿಮಗೆ ನಿಮ್ಮ ಫೋಟೋನ ಆ್ಯಡ್ ಮಾಡ್ಕೊಳ್ಬೋದು. ನಿಮಗೆಲ್ಲ ಗೊತ್ತಿದೆ, ಆದರೂ ಒಂದು ಸಲ ಎಲ್ಲ ಕ್ಲಿಯರಿಟಾಗಿ ಹೊಸಬರು ನೋಡ್ತಿರ್ತಾರೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ಸೌಂಡ್ ಮ್ಯೂಟ್ ಇದೆ ಅಂತೇಳಿ ವೀಡಿಯೋನ ತಳ್ಳೋಕೆ ಹೋಗಬೇಡಿ, ಎಂಡುವರೆಗೆ ನೋಡಿ. ಯಾವ ಫೋಟೋ ಇರುತ್ತೋ ಆ ಫೋಟೋನ ಈಸಿಯಾಗಿ ರೀಪ್ಲೇಸ್ ಮಾಡ್ಕೊಂತ ಹೋಗಿ. ಸೊ ಫ್ರೆಂಡ್ಸ್, ಈ ಥರ ಎಲ್ಲ ಇಲ್ಲಿ ನೋಡಿ, ಇಲ್ಲಿ ನನ್ನ ಜೀವದ ಗೆಳೆಯ ಅಂತದಲ್ಲ, ಸೊ ಇಲ್ಲಿ ಜೀವದ ಗೆಳೆಯ ಅಂತದಲ್ಲಿ ನಿಮ್ಮ ಗೆಳೆಯರು ಇರ್ತಾರಲ್ಲ, ಅವ್ರ ಫೋಟೋನ ಆ್ಯಡ್ ಮಾಡಬೇಕು. ಸೊ ಇವಾಗ ನಾನು ಬಾಳುವಣ್ಣನ ಫೋಟೋನ ರೀಪ್ಲೇಸ್ ಮಾಡ್ಕೊತೀನಿ, ಯಾಕಂದರೆ ಜೀವದ ಗೆಳೆಯ ಅಂತಂದರೆ ಸುಮ್ಮನೆ ನಾನು ಬಾಳುವಣ್ಣನ ಫೋಟೋನ ರೀಪ್ಲೇಸ್ ಮಾಡ್ತಾಯಿದ್ದೀನಿ. ಇಲ್ಲಿನೂ ಕೂಡ ಎರಡು ಫೋಟೋನ ನಿಮ್ಮ ಜೀವದ ಗೆಳೆಯ ಇರ್ತಾರಲ್ಲ ನಿಮ್ಮ ಗೆಳೆಯರು, ಅವ್ರದ್ದೊಂದು ಫೋಟೋನ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಮತ್ತೆ ಶಿವಕಾಂತ್ ಅಣ್ಣನ ಫೋಟೋನ ಅಥವಾ ನಿಮ್ಮ ಫೋಟೋ ನನ್ನ ಫೋಟೋನ ಆ್ಯಡ್ ಮಾಡ್ಕೊತೀನಿ ಈ ಥರ. ಇಷ್ಟೇ ಫ್ರೆಂಡ್ಸ್ ಇರೋದು. ದಯವಿಟ್ಟು ಇಷ್ಟವಾದರೆ ಲೈಕ್ ಮಾಡಿ. ನಿಮ್ಮ ಹತ್ರ ಬೇರೆ ಫೋಟೋ ಅಥವಾ ಜಾತ್ರೆ ಫೋಟೋ ಇದ್ದು ಜೋಡಿಲಿ ತಿರುಗಾಡೋ ಫೋಟೋ ಎಲ್ಲ ಇದ್ದರೆ ನೀವು ಹಾಕ್ಕೊಳ್ಬೋದು, ಏನು ಪರವಾಗಿಲ್ಲ. ನಿಮ್ಗೆ ಯಾವ ಥರ ಅನಿಸುತ್ತೋ ಆ ಥರ ವೀಡಿಯೋನ ಮಾಡ್ಕೊಳ್ಳಿ. ಆದರೆ ಎಂಡುವರೆಗೆ ಚೆನ್ನಾಗಿ ಲಿರಿಕ್ಸು ಫಾಂಟ್ಸು ಎಲ್ಲ ಕರೆಕ್ಟ್ ಹಾಕ್ಕೊಂಡು ವೀಡಿಯೋ ಮಾಡ್ಕೊಳ್ಳಿ, ದಯವಿಟ್ಟು ಹೇಳೋದು ಇದು ಮಾತ್ರ. ಇದಾದ ನಂತರ ವೀಡಿಯೋನ ಡೌನ್ಲೋಡ್ ಹಾಕ್ಕೊಳ್ಳಿ. ಸೊ ದಯವಿಟ್ಟು ಫ್ರೆಂಡ್ಸ್ ಹೇಳೋದೊಂದೇ, ಸೌಂಡ್ ಮ್ಯೂಟ್ ಇದೆ ಅಂತೇಳಿ ವೀಡಿಯೋನ ತಳ್ಳೋಕೆ ಹೋಗಬೇಡಿ. ಯಾಕಂದರೆ ಸೌಂಡ್ ಏನಾದರೂ ಫುಲ್ಲಾಗಿ ಕೇಳಿಸಿದರೆ ಕಾಪಿರೈಟ್ ಕ್ಲೈಮ್ ಬಂತಂದರೆ ನಾವು ಮಾಡಿರೋ ವೀಡಿಯೋನು ವೇಸ್ಟ್ ಆಗುತ್ತೆ. ದಯವಿಟ್ಟು ಇದೊಂದು ಮಾತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ತಾ ಇದ್ದೀನಿ. ವೀಡಿಯೋನ ಇಷ್ಟ ಆದ ನಂತರ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಸೇವ್ ಮಾಡಿಕೊಂಡು ಎಲ್ಲ ಕಡೆ ಶೇರ್ ಮಾಡಿ, ಹಾಗೆ ನಮ್ಮನ್ನು ಸ್ವಲ್ಪ ಬೆಳಕಿಗೆ ತನ್ನಿ ಅಥವಾ ಬೆಳೆಸಿ ಅಂತಲೂ ನಿಮ್ಮ ಹತ್ರ ಕೇಳ್ಕೊತೀನಿ ಫ್ರೆಂಡ್ಸ್. Thank you.